ಬೇಕು ಬೇಕು. ಕಾನೂನಂತೆ ಕಾನೂನು, ಲಾಟಿಗೆ ನಾವು, ಊಟಿಗೆ ನಾವು, ಜೈಲಿಗೆ ನಾವು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ. ರೈತರ ಜೊತೆ ಸಹ ಮೀಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ? ಜಿಲ್ಲಾ ಮಂತ್ರಿಗಳ ಗುರ್ಸೋತಿಲ್ವಾ? ರೈತ ಸಮಸ್ಯೆ ಕೇಳಕ್ಕೆ ಅವಕಾಶ ಇಲ್ಲ ನಿಮಗೆ? ಮೊದಲು ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾ ಮಂತ್ರಿಗಳು ಸಕ್ಕರೆಯ ನಿರ್ದೇಶಕರನ್ನ ಕರೆಸಿ ಸ್ವತಂತ್ರ. ಇವತ್ತು ರೈತರಿಗೆ ನಿಜವಾದಂಥ ಸ್ವತಂತ್ರ ಬೇಕು ಅಂತ ಹೇಳಿದ್ರೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. MS Swaminathan ವರದಿನ ಜಾರಿಗೆ ತರಬೇಕು. ವಿದ್ಯುತ್ನಲ್ಲಿ ಸ್ಮಾರ್ಟ್ ಮೀಟರ್ ಹಾಕ್ತಕ್ಕಂಥ ಹುನ್ನಾರ ನಡೆಸ್ತಾ ಇದ್ದಾರೆ ಖಾಸಗೀಕರಣ ಮಾಡಲಿ. ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಮಾತ್ರ ವಿದ್ಯುತ್ ಬರ್ತದಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ಕಾರಣಕ್ಕಾಗಿ ನಾವು ಕೇಳ್ತಾ ಇದ್ದೇವೆ, ರೈತರ ವಿಚಾರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಚುನಾಯಿತ ಪ್ರತಿನಿಧಿಗಳು ಸರಿಯಾದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇಲ್ಲ. ನಿಮ್ಮ ಸ್ವತಂತ್ರ ದಿನಾಚರಣೆ, ಗುದ್ಲಿ ಪೂಜಾ, ಗಣರಾಜ್ಯೋತ್ಸವ ಮಾತ್ರ ರೈತರು ಮತ್ತು ಎಲ್ಲರಿಗೂ ಮೊಳೆ ಹೊಡೆ ಕೆಲಸ ಮಾಡ್ತಾ ಇದ್ರಿ. ನರೇಂದ್ರ ಮೋದಿ ಅವರೇ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ವಿವಿಧ ಹಕ್ಕುಗಳ ಒತ್ತಾಯಕ್ಕಾಗಿ ರಾಜ್ಯಾದ್ಯಂತ ಇವತ್ತು ರಸ್ತೆ ತಡೆ ಚಳುವಳಿಯನ್ನು ಮಾಡ್ತಾ ಇದ್ದೇವೆ. MS Swaminathan ವರದಿಯನ್ನು ಜಾರಿಗೆ ತರಬೇಕು, ರೈತರ ಬೆಲೆಗಳಿಗೆ ಕೃಷಿ ಬೆಲೆ ಕಾಯ್ದೆ ನೀತಿಯನ್ನು ಜಾರಿಗೆ ತರಬೇಕು, ವೈಜ್ಞಾನಿಕ ಬೆಲೆ ನಿಗದಿ ಆಗಬೇಕು ಅಂತೇಳಿ ಒತ್ತಾಯಿಸ್ತಾ, ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಆಗಬೇಕು, ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರವನ್ನು ಹಾಕಬೇಕು, ಪ್ರಸಕ್ತ ಸಾಲಿಗೆ 4,500 ರೂಪಾಯಿ ಕಬ್ಬಿನ ದರವನ್ನು ನಿಗದಿ ಮಾಡಬೇಕು. ಏನು ಇವತ್ತು ಬ್ಯಾಂಕಲ್ಲಿ ರೈತ ಸಾಲ ಕೇಳಕ್ಕೆ ಹೋದ್ರೆ ಸಿಬಿಲ್ ಸ್ಕೋರ್ ಕೇಳ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಸಿಬಿಲ್ ಸ್ಕೋರನ್ನು ರೈತರ ಕೃಷಿ ಸಾಲಕ್ಕೆ ಇಟ್ಕೋಬಾರ್ದು. ರೈತರ ಭೂಮಿಯನ್ನು ವಶಪಡಿಸ್ಕೊಂಡ್ರೆ ಅದರ ಅಭಿವೃದ್ಧಿಯ ಜಂಟಿ ಮಾಲೀಕತ್ವದಲ್ಲಿ ಮಾಡಬೇಕು. ಇವತ್ತು ಅರಣ್ಯ ಪ್ರದೇಶದೊಳಗಡೆ ರೈತರ ಜನ ಜಾನುವಾರುಗಳನ್ನು ಮೇಯಿಸಲಿಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳ್ತಾರೆ. ಅರಣ್ಯ ಸಚಿವರು ನೀಡಿರ್ತಕ್ಕಂಥ ಆದೇಶವನ್ನು ತಕ್ಷಣ ವಾಪಸ್ ಪಡಿಬೇಕು. ಯಾಕೆ ಅಂತ ಹೇಳಿದ್ರೆ, ಅರಣ್ಯ ಮತ್ತು ರೈತರ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ. ನಾವು ಹೇಳ್ತಾ ಇರ್ತಕ್ಕಂಥದ್ದು ಅರಣ್ಯದೊಳಗಡೆ ನಿಮ್ಮ ಕಾಡನ್ನು ನಾಶ ಮಾಡಲಿಕ್ಕಲ್ಲ, ಜಾನುವಾರುಗಳನ್ನ ಮೇಯಿಸಲಿಕ್ಕೆ. ಅಂದರೆ ಜಿಲ್ಲಾ ಮಂತ್ರಿಗಳು ರೈತರ ಜೊತೆ ಸಭೆಯನ್ನು ಮಾಡಬೇಕು. ರೈತರು ಅಂತ ಹೇಳಿದ್ರೆ ಕೇವಲ ತಾತ್ಸಾರ್ಯ ಮನೋಭಾವದಿಂದ ನಡೀತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ತಕ್ಷಣ ಬಗೆಹರಿಸಬೇಕು. ಜೊತೆಗೆ ಏನಿವತ್ತು ನಾಳೆ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾ ಇದೆ, ಇದು ರೈತರಿಗೆ ಸ್ವತಂತ್ರ ಬಂದಿಲ್ಲ. ವೈಜ್ಞಾನಿಕ ಬೆಲೆಯನ್ನ ನಾನು ಬೆಳೆದಂಥ ಬೆಳೆಗಳಿಗೆ ನಿಗದಿ ಮಾಡ್ತಕ್ಕಂಥ ನಿಯಮ ಬಂದ ಮಾತ್ರ ರೈತರಿಗೆ ಸ್ವತಂತ್ರ ಬಂದಿದೆ. ಇದು ಟಾಟಾ ಬಿರ್ಲಾ ಬಂಡವಾಳಶಾಹಿಗಳು ಪೊಲೀಸರು ಗೂಂಡಿಗೆ ಮಾತ್ರ ಸ್ವತಂತ್ರ ಬಂದಿದೆ ಹೊರತು ರೈತರಿಗೆ ಇನ್ನೂ ಸ್ವತಂತ್ರ ಬಂದಿಲ್ಲ. ಯಾಕೆ ಇವತ್ತು ಸರ್ಕಾರ ಎಂ.ಎಸ್. ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತಂದರೆ ರೈತರಿಗೆ ಸ್ವತಂತ್ರ ಕೊಟ್ಟಾಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೇನೆ. ಸರ್ಕಾರ ತಕ್ಷಣ ಈ ಮನವಿಗಳಿಗೆ ಸ್ಪಂದಿಸಿ ತನ್ನ ಜಾಗೃತೆಯಿಂದ ಕಾರ್ಯಕ್ರಮವನ್ನು ರೂಪಿಸಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಹೋರಾಟಕ್ಕೆ ನೇರವಾಗಿ ಸರ್ಕಾರ ಹೊಣೆ ಆಗ್ತದೆ.